ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇವತ್ತಿನ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ರಕ್ಷಿತ್ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ರೆಡಿಯಾಗಿ ಶಾರ್ಟ್ ರೆಡಿಯಾಗಿ ಅರ್ಧ ಗಂಟೆ ಆಯ್ತು, ಇನ್ನೂ ಸೀರೆ ಬಂದಿಲ್ಲ ಕೃಷ್ಣ. ನೀನ್ ನನ್ ಮುಖಕ್ ಬಣ್ಣ ಹಚ್ತಿದ್ಯೋ, ಮೇಕಪ್ ಮಾಡ್ತಿದ್ಯೋ, ಕಮಾನ್ ಅಂತಾನೆ ರಕ್ಷಿತ್. ಆಗ ರಚನಾ ಮತ್ತೆ ಕೃಷ್ಣ ಬಂದು ರೆಡಿ ಸರ್ ಅಂತಾರೆ. ಆಕ್ಷನ್ ಅಂತಾನೆ ರಕ್ಷಿತ್. ಆಗ ರಚನಾ ಡಾನ್ಸ್ ಮಾಡ್ತಾಳೆ. ರಕ್ಷಿ ಏನ್ ಡಾನ್ಸ್ ಇದು, ಸ್ಟೆಪ್ ಅಲ್ಲಿ ಒಂದ್ ಗ್ರೇಸ್ ಇಲ್ಲ ಪೆಪ್ ಇಲ್ಲ ಅಂತಾನೆ ರಕ್ಷಿತ್. ಡೈರೆಕ್ಟರ್ ಸರ್, ನೀವು ಒಂದ್ಸಲ ಸ್ಟೆಪ್ ನ ನೀಟಾಗಿ ತೋರ್ಸ್ಕೊಟ್ರೆ ನಾನು ಅದನ್ನ ಫಾಲೋ ಮಾಡ್ತೀನಿ ಅಂತಾಳೆ ರಚನಾ. ಎಲ್ಲ ನಾನೇ ತೋರ್ಸಂಗಿದ್ರೆ ನೀನ್ ಯಾಕ್ ಬೇಕು ಅಂತಾನೆ ರಕ್ಷಿತ್. ನಂತರ ತಾನೇ ಡ್ಯಾನ್ಸ್ ಮಾಡಿ ತೋರಿಸ್ತಾನೆ. ಅದನ್ನ ನೋಡಿ ಕೃಷ್ಣ ರಚನಾ ಅಂತಾರೆ. ಆಗ ಬಾಲ ಬಂದು ರಕ್ಷಿತ್ ಕೊಂಡೆ ಮೇಲೆ ಒಂದ್ ಕುಟ್ಟು ಏನೋ ನಡೀತಿದೆ ಇಲ್ಲಿ ಅಂತಾನೆ. ರೀಲ್ಸ್ ಆಟ ಆಡ್ತಿದ್ವಿ ಬಾಲ್ ಮಾಮ, ಅಮ್ಮ ಹೀರೋಯಿನ್ ನಾನು, ಟಚ್ ಅಪ್ ರಕ್ಷಿತ್ ಡೈರೆಕ್ಟರ್ ಅಂತಾಳೆ ಕೃಷ್ಣ. ಡೈರೆಕ್ಟರ್ ಸರ್ ಇವನು ಈ ತಕ್ಲಾನ ರಚನಾ ನಾ ಹಿಂದೆ ಏನು ಹೇಳಿದ್ದೆ ಅಂತಾನೆ ಬಾಲ. ಗೃಹಿಣಿ ಆಗ್ಬೇಕು ಅಂತ ಅಂತಾಳೆ ರಚನಾ. ಮತ್ತೆ ನೀವು ಇವನ್ ಜೊತೆ ಸೇರ್ಕೊಂಡು ಮಾಡ್ತಿರೋದೇನು ಅಂತಾನೆ ಬಾಲ. ಗೃಹಿಣಿಯಾಗಿ ಹೇಗಿರ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಾಲ, ಹಿರಿಯರು ನೀವು, ನನ್ಗೆ ಸ್ವಲ್ಪ ಗೈಡ್ ಮಾಡಿ ಅಂತಾಳೆ ರಚನಾ. ಅಮ್ಮಂಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಿಕೊಡು ಬಾಲ ಮಾಮ ಅಂತಾಳೆ ಕೃಷ್ಣ. ಇವರಿಗೆ ಸಿನಿಮಾ ಬಿಟ್ರೆ ಬೇರೆ ಏನು ಬರಲ್ಲ ಅಲ್ಲ, ಐಡಿಯಾ ಬಂತು ಅಂತಾನೆ ಬಾಲ. ಈಚೆ ಜೀವನ ಫುಡ್ ಆರ್ಡರ್ ತಿನ್ನೋಕೆ ಬರೋ ತಾತ ಮತ್ತೆ ಸಿಕ್ಕು ಏನೋ ಹೇಳಿ ಆಡ್ತಾರೆ. ಆಗ ಜೀವ ಎಲ್ಲ ತಾನಾಗಿ ಸರಿ ಹೋಗುತ್ತೆ ಸರ್, ಧೈರ್ಯವಾಗಿರಿ, ನಾನ್ ಬರ್ತೀನಿ ಅಂತ ಬರ್ತಾನೆ. ಈಚೆ ತೇಜ ಅತ್ತಿಗೆ ಕಾರ್ ರೆಡಿದೆ ಹೊರಡೋಣ ಅಂತಾನೆ. ತೇಜ ನನ್ ಸ್ಟೇಟಸ್ಗೆ ಈ ಕಾಂಜಿ ಪಿಂಜಿ ಮೀಟಿಂಗ್ ಎಲ್ಲ ಹೋಗ್ಬೇಕಾ ನಾವು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಕೆಸರ ಮೇಲೆ ಕಲ್ಲು ಹಾಕಿದ್ರೆ ಅದು ಸಿಗಿಯೋದು ನಮ್ ಮುಖದ ಮೇಲೆ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಅಲ್ಲ ಯಾವನಾದ್ರೂ ಪ್ರೊಡ್ಯೂಸರ್ ಹೆಗ್ರಾಡಿದ್ರೆ ಅಡ್ವಾನ್ಸ್ ತೆಗೆದು ಅವ್ನ ಮುಖದ ಮೇಲೆ ಎಸಿತೀನಿ ಅಂತಾನೆ ತೇಜ. ಏನು ಎಸಿತೀಯಾ? ಈ ವಜ್ರೇಶ್ವರಿಗೆ ಹಣ ತಗೊಂಡ ಅಭ್ಯಾಸ ಇದೆಯಾ ಹೊರತು ಕೊಟ್ಟಲ್ಲ, ನಾನ್ ಡೀಲ್ ಮಾಡ್ತೀನಿ ಅವ್ರ ಹತ್ರ, ಇವತ್ತು ಒಬ್ಬೊಬ್ರಿಗೂ ಇದೆ ನನ್ನ ಹತ್ರ ಅಂತ ಹೋಗ್ತಾಳೆ ವಜ್ರೇಶ್ವರಿ. ಈಚೆ ನಿಧಿ ಆರ್ತಿ ಹತ್ರ, ಅಕ್ಕ ಈ ಮನೆಯಿಂದ ಹೋಗಿದ್ದು ಹೋಗಿದ್ದು ಮನೆಯೆಲ್ಲ ಉಲ್ಟಾ ಪಲ್ಟಾ ಆಗ್ತಿದ್ಯಲ್ಲಮ್ಮ, ಲಚ್ಚು ಮನೆ ಬಿಟ್ಟು ಹೋಗ್ಬಾರ್ದಿತ್ತು, ತಪ್ಪು ಮಾಡಿದ್ಲು ಅಂತಾರೆ ಆರ್ತಿ. ಇನ್ನೇನು ನೀನು ದೊಡ್ಡಮ್ಮನ್ ತರಾನೇ ಮಾತಾಡ್ತಿದ್ಯಲ್ಲಮ್ಮ, ದೊಡ್ಡಮ್ಮನ್ ಗಾಳಿ ನಿನ್ಗೂ ಬೀಸ್ತು ಅನ್ಸುತ್ತೆ. ಕೃಷ್ಣ ತನ್ನ ಸ್ವಂತ ಮಗಳ ಅಲ್ಲದೆ ಇದ್ರು ತಾಯಿಯಾಗಿ ರಚನಾ ಅಕ್ಕ ಕೇರ್ ಮಾಡ್ತಿದ್ದಾಳೆ, ಅಂತದ್ರಲ್ಲಿ ನೀನು ಚಿಕ್ಕಮ್ಮನ ಸ್ಥಾನದಲ್ಲಿ ನಿಂತು ಅವಳಿಗೆ ಸಪೋರ್ಟ್ ಆಗಿ ಇರ್ಬೇಕು ತಾನೆ. ಆದ್ರೆ ನೀನ್ ನೋಡಿದ್ರೆ ಭಯ ಪಡ್ತಿದ್ಯಾ, ಇನ್ ಮುಂದೆ ಅಕ್ಕ ಆಕ್ಟ್ ಮಾಡಲ್ಲ, ಮನೆಗ್ ಬರೋ ಸೋರ್ಸ್ ಆಫ್ ಇನ್ಕಮ್ ಕಟ್ ಆಗುತ್ತೆ ಅಂತ ಡ್ಯಾಡ್ ತರಹ ನೀನು ಭಯ ಪಡ್ತಿದ್ಯಾ ಅಂತಾಳೆ ನಿಧಿ. ಹಾಗಲ್ವೇ ಅಂತಾರೆ ಆರ್ತಿ. ಇನ್ನು ಹೇಗೆ ಗಂಡ ಹೆಂಡತಿ ಒಂದಾದ್ರು ಅಂತ ಖುಷಿ ಪಡೋದ್ ಬಿಟ್ಟು ಫೀಲ್ ಮಾಡ್ತಿದ್ಯಲ್ಲಮ್ಮ, this is not fair ಅಂತ ನಿಧಿ ಅಲ್ಲಿಂದ ಹೋಗ್ತಾಳೆ. ಜೀವ ರಚನಾನ ಮದ್ವೆ ಆಗಿಲ್ಲ, ಅವರಿಬ್ರು ಗಂಡ ಹೆಂಡತಿನೇ ಅಲ್ಲ, ಇವಳಲ್ಲಿ ಹೋಗಿ ದೊಡ್ಡ ತಪ್ಪು ಮಾಡ್ಬಿಟ್ಲು, ಅವಳ ಭವಿಷ್ಯ ಅವಳೆ ಹಾಳ್ ಮಾಡ್ಕೊತಿದ್ದಾಳೆ ಅಂತ ನಾನು ಯೋಚನೆ ಮಾಡಿದ್ರೆ ಇವಳೇನೋ ಮಾತಾಡ್ತಾ ಹೋಗ್ ಮಾತಾಡಿ ಹೋಗ್ತಿದ್ದಾಳೆ, ನನ್ ಸಂಕಟ ನನ್ಗೆ ಯಾರತ್ರ ಹೇಳ್ಕೊಳ್ಳಿ ದೇವ್ರೆ ಅಂತಾಳೆ ಆರ್ತಿ. ಈಚೆ ಜೀವ ಮನೆಗೆ ಬರುವಾಗ ರಚನಾ ತಟ್ಟೆಯಲ್ಲಿ ಹೂ ಇಟ್ಕೊಂಡು ತುಳಸಿ ಕಟ್ಟೆಗೆ ಹೂ ಇಟ್ಟು ಪೂಜೆ ಮಾಡ್ತಿರ್ತಾಳೆ. ಅದನ್ನ ನೋಡಿ ಜೀವ ಕಣ್ಣನ್ನ ಉಜ್ಜಿಕೊಂಡು ನಿಂತ್ಕೊಂಡು ನೋಡ್ ಆಶ್ಚರ್ಯದಿಂದ ನೋಡ್ತಾನೆ. ಬಾಲಕೃಷ್ಣ ರಕ್ಷಿತ್ ಕೂಡ ನೋಡ್ತಾರೆ. ಆಗ ಬಾಲ, ಯಾವ ಜನರೇಷನ್ ಹುಡುಗಿ ನೀನು, ತಾಳಿನೆಲ್ಲ ಕಣ್ಣಿಗೆ ಹೊತ್ಕೊಂಡು ಅಷ್ಟ್ ಆಫ್ಟರ್ ಆಲ್ ತಾಳಿ ಅದು, ಅದೇನಾದ್ರೂ ವರ ಕೊಡುತ್ತಾ ಅಂತಾನೆ. ತಾಳಿ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡಿ ಅಂತಾಳೆ ರಚನಾ. ಏನ್ ದೊಡ್ಡ ತಾಳಿ, ಎರಡ್ ರೂಪಾಯಿ ದಾರಕ್ಕೆ ಒಂದ್ ರೂಪಾಯಿ ಅರಿಶಿನ ಕೊಂಬು ನೇತಾಕ್ಬಿಟ್ರೆ ತಾಳಿನ ಅದು. ಹಂಗ್ ಲಾರಿಗೂ ಕಟ್ತಾರೆ ಕಪ್ ದಾರದಲ್ಲಿ ನಿಂಬೆಹಣ್ಣನ್ನ, ಆಗ ಲಾರಿಗೂ ಮದ್ವೆ ಆಗುತ್ತಾ ಅಂತಾನೆ ಬಾಲ. ಸಂಸ್ಕಾರದ ಗಂಧ ಗಾಳಿನೇ ಗೊತ್ತಿಲ್ಲ ಅನ್ಸುತ್ತೆ ನಿಮ್ಗೆ. ತಾಳಿ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು? ಒಂದ್ ಹೆಣ್ಣಿಗೂ ಒಂದ್ ಗಂಡಿಗೂ ಆ ದೇವ್ರು ಬೆಸೆಯೋ ಬಂಧವೇ ಈ ತಾಳಿ. ನನ್ಗೆ ನಿನ್ಗೂ, ನಿನ್ಗೆ ನಾನು ಸಾಯಿರೋವರೆಗೂ ಒಟ್ಟಿಗೆ ಹೆಜ್ಜೆ ಹಾಕ್ತೀವಿ ಅಂತ ಆ ದೇವ್ರ ಮುಂದೆ ಮಾಡೋ ಸಂಕಲ್ಪನೆ ಈ ತಾಳಿ. ಒಬ್ಬ ಹುಡ್ಗಂಗೂ ಒಬ್ಬ ಹುಡ್ಗಿಗೂ ಸಮಾಜದಲ್ಲಿ ನೀವಿಬ್ರು ಗಂಡ ಹೆಂಡತಿ ಅಂತ ಅಧಿಕಾರ ಸಿಗೋ ಹಾಗೆ ಮಾಡೋದೇ ಈ ತಾಳಿ ಅಂತಾಳೆ ರಚನಾ. ಆಗ ಜೀವ ಮಾಧುರಿಗೂ ತಾಳಿ ಬಗ್ಗೆ ಇಷ್ಟೇ ಗೌರವ ಅಲ್ವಾ ಅಂತ ಯೋಚನೆ ಮಾಡ್ತಾನೆ. ತಾಳಿ ಅನ್ನೋದು ಒಬ್ಬ ಹೆಣ್ಣಿಗೆ ಮುತ್ತೈದೆತನ ಮಾತ್ರ ಅಲ್ಲ, ಸಮಾಜ ಘಾತಕರಿಂದ ರಕ್ಷಣೆಯನ್ನು ಕೊಡುತ್ತೆ. ಈ ತಾಳಿನೇ ಇಲ್ಲ ಅನ್ಕೊಳ್ಳಿ, ಹೆಂಡತಿಗೆ ಗಂಡನ ಮೇಲೆ, ಗಂಡಂಗೆ ಹೆಂಡತಿ ಮೇಲೆ ಅಧಿಕಾರನೇ ಇಲ್ಲದೆ ಮನೆ, ಮನೆತನ, ಕುಟುಂಬ ಅನ್ನೋ ವ್ಯವಸ್ಥೆನೇ ಕುಸಿದೋಗುತ್ತೆ. ಅದ ಆಗದೆ ಇದ್ದ ಹಂಗೆ ತಡೆಯೋ ಶಕ್ತಿ ಇರೋದು ಈ ಪವಿತ್ರವಾದ ತಾಳಿಗ್ ಮಾತ್ರ. ಆಫ್ಟರ್ ತಾಳಿ ಅಲ್ಲ ಇದು, ಪ್ರತಿಯೊಂದು ಹೆಣ್ಣಿನ ಪಾಲಿನ ಕಾವಲು ದೈವ ಅಂತಾಳೆ ರಚನಾ. ಮಾಧುರಿ ಅಂತ ರಚನಾ ನೋಡ್ತಾ ಜೀವ ಗೇಟ್ ತೆಗ್ದು ರಚನಾ ಮುಂದೆ ಬಂದು ನಿಂತ್ಕೊಂಡು ನಗ್ತಾ ಅವಳನ್ನ ತಬ್ಕೋಬೇಕು ಅನ್ನುವಾಗ ಕಟಿಟ್ ಕಟಿಟ್ ಅಂತ ರಕ್ಷಿತ್ ಕೂಗ್ತಾನೆ. ಆಗ ಜೀವ ಕೈನ ವಾಪಸ್ ತಗೋತಾನೆ. ಕಟಿಟ್ ಕಟಿಟ್ ಅಂತ ರಕ್ಷಿತ್ ಓಡಿ ಬರ್ತಾನೆ. ಕಟಿಟ್ ಅಂತಾನೆ. ಏನದು ಅಂತಾನೆ ಜೀವ. ನಾವು ರೀಲ್ಸ್ ಮಾಡ್ತಿದ್ವಿ ಅಂತ ನೇ ರಕ್ಷಿತ್. ರೀಲ್ಸಾ ಅಂತ ಜೀವ ಮನೆಯೊಳಗ್ ಹೋಗ್ತಾನೆ. ಆಗ ಬಾಲ ರಕ್ಷಿತ್ನ ಅಲ್ಲಿಂದ ನಿನ್ನ ಅಂತ ಓಡಿಸ್ತಾನೆ. ನನ್ ಗೃಹಿಣಿ ಗೆಟಪ್ ನೋಡಿ ಜೀವ ಇಂಪ್ರೆಸ್ ಆಗಿದ್ರು ಅಂತಾಳೆ ರಚನಾ. ಇಮೋಷನಲ್ ಆಗಿ ಹತ್ರಕ್ ಬಂದಿದ್ದ ಅವನು. ಅಷ್ಟರಲ್ಲಿ ರಕ್ಷಿತ್ ಬಂದ್ಬಿಟ್ಟು ಹುಳಿ ಹಿಂಡ್ಬಿಟ್ಟ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನಮ್ ಪ್ರಯತ್ನ ನಾವು ಮಾಡ್ತಾ ಇರೋಣ, ಇವತ್ತೆಲ್ಲ ನಾಳೆ ನಮ್ ಪ್ಲಾನ್ ವರ್ಕೌಟ್ ಆಗೇ ಆಗುತ್ತೆ ಅಂತಾನೆ ಬಾಲ. ಈಚೆ ತೇಜ ಇತ್ತೀಚೆಗೆ ಯಾಕೋ ಟೈಮೇ ಸರಿ ಇಲ್ಲ, ಅದಕ್ಕೆ ಏನ್ ಮಾಡಕ್ ಹೋದ್ರು ಉಲ್ಟಾ ಹೊಡಿತಿದೆ, ಈ ಮೀಟಿಂಗ್ ಏನಾಗುತ್ತೋ ಏನೋ ಅಂತಾನೆ. ಎಲ್ರಿಗೂ ಇವತ್ತು ಈ ವಜ್ರೇಶ್ವರಿ ಏನು ಅನ್ನೋದನ್ನ ತೋರಿಸ್ತೀನಿ, ಕೇಸು ಗೀಸು ಅಂತ ಯಾರೆಲ್ಲ ಮಾತಾಡ್ತಿದ್ದಾರೆ ಅವ್ರ ಬಾಯಿ ಬಿದ್ದು ಹೋಗೋ ತರ ಮಾಡ್ತೀನಿ ಅಂತ ಉಪ್ಪರಿಗೆ ಮೆಟ್ಲನ್ನ ಹತ್ಕೊಂಡು ಮೀಟಿಂಗ್ಗೆ ಬರ್ತಾಳೆ ವಜ್ರೇಶ್ವರಿ. ಇವರನ್ನ ನೋಡಿ ಯಾರೇನು ರಿಪ್ಲೈ ಮಾಡದೇ ಇರೋದನ್ನ ನೋಡಿ, ಏನ್ ತೇಜ ಯಾರು ಎದ್ದು ನಿಲ್ತಾನೂ ಇಲ್ಲ, ವಿಶ್ ಕೂಡ ಮಾಡ್ತಿಲ್ಲ, ಇದೇ ಒಂಥರ ಇನ್ಸಲ್ಟಿಂಗ್ ಆಗಿದೆ ನನ್ಗೆ ಅಂತಾಳೆ ವಜ್ರೇಶ್ವರಿ. ನೀವು ಟೆನ್ಷನ್ ಆಗ್ಬೇಡಿ ಅತ್ತೆ, ಇಂಡಸ್ಟ್ರಿ ತುಂಬಾ ಚಿಕ್ಕದು, ಅಲ್ಲಿ ಇಲ್ಲಿ ಸುತ್ತಾಡಿ ನಮ್ಮ ಹತ್ರನೇ ಬರ್ಬೇಕು, ಆವಾಗ ನೋಡ್ಕೊಳ್ಳೋಣ ಬನ್ನಿ ಅಂತಾನೆ ತೇಜ. ನಮಸ್ಕಾರ ಅಮ್ಮ, ಕೂತ್ಕೊಳ್ಳಿ ಅಂತಾರೆ ಅಧ್ಯಕ್ಷರು. ಏನು ಕರ್ಸಿದ್ದು ಅದು ಈ ವಜ್ರೇಶ್ವರಿನ ಅಂತಾಳೆ ವಜ್ರೇಶ್ವರಿ. ಕಾಸ್ ಕೊಟ್ಟು ನಮ್ ತಲೆನ ನುಣ್ಣಗೆ ಬೋಳ್ಸ್ಕೊಂಡಿದೀವಿ, ಇನ್ನೇನು ನಾವು ಹಾಕೊಳ್ಳೋದು ನಾಮ ಒಂದು ಐತೆ, ಅದಕ್ಕೆ ನಿಮ್ಮನ್ನ ಕರ್ಸಿದ್ದು ಅಂತಾನೆ ಒಬ್ಬ. ಏನಯ್ಯ ಮರ್ಯಾದೆ ಇಲ್ದಂಗ್ ಮಾತಾಡ್ತಿದ್ಯಾ ಅಂತಾನೆ ತೇಜ. ಅರ್ಧಂಬರ್ಧದ ಶೂಟಿಂಗ್ ನಲ್ಲಿ ನಿಂತಿದೆ ಅಯ್ಯ ನನ್ ಸಿನಿಮಾ, ಸಾಲ ಮಾಡಿ ಬಂಡವಾಳ ಹಾಕಿದ್ದೆ ನಾನು, ಫೈನಾನ್ಸರ್ಗೆ ಬಡ್ಡಿ ಯಾರಪ್ಪ ತಂದ್ಕೊಡ್ತಾರೆ ಅಂತ ಇನ್ನೊಬ್ಬ ಹೇಳ್ತಾನೆ. ಮೈಂಡ್ your words ಅಂತಾಳೆ ವಜ್ರೇಶ್ವರಿ. ಏನ್ರಿ ಆವಾಜ್ ಹಾಕ್ತಿದ್ದೀರಾ, ಕಾಲ್ ಶೀಟ್ ಕೊಟ್ಮೇಲೆ ಹೇಳಿದ ಟೈಮಲ್ಲಿ ಸಿನಿಮಾ ಮುಗ್ಸ್ಕೊಡ್ಬೇಕು.
ವಜ್ರೇಶ್ವರಿ. ಏನ್ರಿ ಆವಾಜ್ ಹಾಕ್ತಿದ್ದೀರಾ? ಕಾಲ್ ಶೀಟ್ ಕೊಟ್ಮೇಲೆ ಹೇಳಿದ ಟೈಮಲ್ಲಿ ಸಿನಿಮಾ ಮುಗ್ಸ್ಕೊಡ್ಬೇಕು, ಅದೇ ತಾನೇ ಕಮಿಟ್ಮೆಂಟು ಅಂತಾರೆ ಒಬ್ರು. ಅಧ್ಯಕ್ಷರೇ, ಯಾವಾಗ ಫೋನ್ ಮಾಡಿದ್ರು ರಚನಾ ಬ್ಯುಸಿಯಾಗಿದ್ದಾಳೆ, ಇಷ್ಟರಲ್ಲಿ ಕಾಲ್ ಶೀಟ್ ಕೊಡ್ತೀವಿ ಅಂತ ಕಾಯಿ ಹಾರಿಸ್ತಿರ್ತಾರೆ ಅಂತಾಳೆ ಇನ್ನೊಬ್ಳು. ನೋಡಿ ಅಧ್ಯಕ್ಷರೇ, ಒಂದು ಸಿನಿಮಾ ಪೂರ್ತಿ ಮುಗಿಸ್ಕೊಡ್ಬೇಕು, ಇಲ್ಲ ಬಡ್ಡಿ ಸಮೇತ ನಮ್ಗೆ ಹಣ ಕೊಡ್ಬೇಕು ಅಂತಾರೆ ಅಂತಾರೆ ಇನ್ನೊಬ್ರು. ಅದ್ ಹೇಗ್ರಿ ಆಗುತ್ತೆ ಅಂತಾನೆ ತೇಜ. ಹೇಗಾಗುತ್ತೆ ಅಂದ್ರೆ ಏನರ್ಥ ಅಂತಾರೆ ಇನ್ನೊಬ್ರು. ಏನರ್ಥ ಅಂದ್ರೆ ರಚನಾ ಕಾಲ್ ಶೀಟ್ ಕೊಡೋವರೆಗೂ ಕಾಯ್ಬೇಕು ಅಂತ ಅರ್ಥ ಅಂತಾಳೆ ವಜ್ರೇಶ್ವರಿ. ಕಾಸ್ ಕೊಟ್ಟು ಕಾಯೋಕೆ ನೀವೇನು ಪ್ರಸಾದ ಕೊಡ್ತಿದ್ದೀರಾ ಅಂತ ಗಲಾಟೆ ಮಾಡ್ತಾರೆ ಎಲ್ರು. ಆಗ ಅಧ್ಯಕ್ಷರು, ವಜ್ರೇಶ್ವರಿ ಮೇಡಮ್, ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಗೊತ್ತಿದೆ, ಹೀಗಿರುವಾಗ ಎಲ್ರು ಅನುಸರಣೆಯಿಂದ ಅವರವ್ರ ಕೆಲಸ ಅವ್ರವ್ರು ಮಾಡ್ಬೇಕು ಅಲ್ವಾ ಅಂತಾರೆ. ಇಪ್ಪತ್ತೈದು ವರ್ಷದಿಂದ ನಮ್ ನಮ್ಮಿಂದ ಯಾರಿಗೂ ತೊಂದರೆ ಆಗಿಲ್ಲ, ಇನ್ ಮುಂದೆನೂ ಆಗಲ್ಲ ಅಂತಾಳೆ ವಜ್ರೇಶ್ವರಿ. ಮತ್ತೆ ಕಾಲ್ ಶೀಟ್ ಕೊಟ್ಟು ಸಿನಿಮಾ ಮಾಡೋಕೆ ಏನ್ ಪ್ರಾಬ್ಲಮ್ ಮೇಡಮ್ ಅಂತಾರೆ ಅಧ್ಯಕ್ಷರು. ಅದು ನನ್ ಮಗಳಿಗೆ ಸ್ವಲ್ಪ ದಿನದಿಂದ ಹುಷಾರಿಲ್ಲ ಅಂತಾಳೆ ವಜ್ರೇಶ್ವರಿ. ಹಾಕಯ್ಯ ರೀಲ್ಸ್ ಅಂತಾನೆ ಒಬ್ಬ. ಆಗ ರಚನಾ ತುಳಸಿ ಕಟ್ಟೆ ಪೂಜೆ ಮಾಡೋದು ಫೋನಲ್ಲಿ ಬರುತ್ತೆ. ಶಾಕ್ ನಿಂದ ವಜ್ರೇಶ್ವರಿ ನೋಡ್ತಾಳೆ. ಈಚೆ ಕೃಷ್ಣ, ಬೇಬಿ ನಾನ್ ನಿನ್ಗೆ ಒಂದ್ ಕೇಕ್ ಮಾಡಿದೀನಿ ಅಂತಾಳೆ. ರಿಯಲಿ ಅಂತಾನೆ ಜೀವ. ನೋಡೋ ಮಗ್ನೆ, ನೀನಿದೀಯ ದಂಡಕ್ಕೆ, ಯಾವತ್ತಾದ್ರೂ ಏನಾದ್ರೂ ಮಾಡ್ಕೊಟ್ಟಿದ್ಯಾ ಅಂತ ಜೀವ ಬಾಲನಿಗೆ ಹೇಳ್ತಾನೆ. ಅವಳು ಮಾಡಿರೋದು ಕೇಕ್ ಅನ್ನಲ್ಲ, ರಾಗಿ ರೊಟ್ಟಿ ತರ ಮಾಡಿರೋ ಬಿಸ್ಕೆಟ್ ರೊಟ್ಟಿ ಅದು. ಬಿಸ್ಕೆಟ್ನೆಲ್ಲ ಮಿಕ್ಸಿಲಿ ಹಾಕಿ ರುಬ್ಬಿ ಅದನ್ನ ಬೇಯಿಸಿದಾಳಷ್ಟೇ ಅಂತಾನೆ ಬಾಲ. ಬೇಬಿ ಹೌದಾ ಅಂತಾನೆ ಜೀವ. ಹ್ಞೂ ಅಂತಾಳೆ ಕೃಷ್ಣ. ವಾವ್, ಮುಂಚೆ ಎಲ್ಲ ಕೇಕ್ನ ಹೀಗೆ ಮಾಡ್ತಿದ್ದು ಅಂತ ಹೈಫೈ ಮಾಡಿ ಟೇಸ್ಟ್ ಮಾಡೋಣ, ವೆರಿ ವೆರಿ ಹಂಗ್ರಿ ಅಂತಾನೆ ಜೀವ. ಟೇಸ್ಟ್ ಮಾಡ್ಬೇಕು ಅಂದ್ರೆ ಒಂದ್ ಕಂಡೀಷನ್ ಅಂತಾಳೆ ಕೃಷ್ಣ. ಬೇಬಿ ನಿನ್ನನ್ನ ಅಮ್ಮನ್ನ ಒಟ್ಟಿಗೆ ಕೂರ್ಸಿ ತಿನ್ನಿಸ್ಬೇಕು ಅಂತ ಆಸೆ ಅಂತಾಳೆ. ಹೋಗಪ್ಪ, ನೀನ್ ಶ್ರೀಮತಿ ಅವರನ್ನ ಕರ್ಕೊಂಡ್ ಬಾ ಅಂತಾನೆ ಬಾಲ. ಎಲ್ಲಿದ್ದಾರೆ ಅವರು ಅಂತಾನೆ ಜೀವ. ಟೆರೆಸ್ ಮೇಲೆ ಅಂತಾನೆ ಕೃಷ್ಣ. ಬಾಲ ಟೆರೆಸ್ಗೆ ಹೋಗ್ತಾನೆ. ರಚನಾ ಆಚೆ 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 ಕಡೆ ನೋಡ್ತಾ ನಿಂತಿರ್ತಾಳೆ. ಏನ್ರಿ ನೀವು ತುಂಬಾ ದಿನ ಆಗಿತ್ತು ಆಕ್ಟ್ ಮಾಡಿ ಅಂತ ಇಷ್ಟ್ ಚೆನ್ನಾಗಿ ಆಕ್ಟ್ ನೋಡ್ದ, ಒಂದ್ಸಲ ನಾನ್ ನಿಜ ಅಂತ ನಂಬಿಟ್ಟಿದ್ದೆ ಅಂತಾನೆ ಜೀವ. ರಚನಾ ಯಾಕ್ ಕಣ್ಣೀರು, ಏನಾಯ್ತು ಅಂತಾನೆ. ಏನೋ ಗೊತ್ತಿಲ್ಲ, ತಾಳೆ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಮೋಷನಲ್ ಆಗ್ಬಿಟ್ಟೆ ಅಂತಾಳೆ ರಚನಾ. ರೀಲ್ಸ್ ಅಲ್ವಾ ನೀವು ಮಾಡಿದ್ದು ಅಂತಾನೆ ಜೀವ. ಇಲ್ಲ ಜೀವ, ರೀಲ್ಸ್ಗೆ ಅಂತ ನಾನು ಅನ್ಕೊಂಡಿದ್ ಲೈನ್ಸೇ ಬೇರೆ, ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದ್ದೆ ಬೇರೆ, ಯಾಕಾಗಾಯ್ತು ಇದ್ದಕ್ಕಿದ್ದ ಹಾಗೆ ಯಾಕಷ್ಟು ಇಮೋಷನಲ್ ಆದೆ ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ವಿಷಯ ಸಿಂಪಲ್, ನಿಮ್ಗೆ ಗೊತ್ತಿಲ್ದಂಗೆ ತಾಳಿ ಬಗ್ಗೆ ನಿಮ್ಮೊಳಗೆ ಬಲವಾದ ಭಾವನೆ ಇತ್ತು, ಅವಕಾಶ ಸಿಗ್ಲಿಲ್ಲ, ಮನ್ಸಿನ ಮಾತು ಆಚೆ ಬಂತಷ್ಟೇ ಅಂತಾನೆ ಜೀವ. ಹಾಗಂತೀರಾ? ಇರ್ಬೋದು, ನಾನ್ ಯಾವತ್ತೂ ಬಯಸ್ತಾ ಇದ್ದಿದ್ದು ಸಿಂಪಲ್ ಆಗಿರೋ ಜೀವನ, ಗಂಡ ಹೆಂಡತಿ ಮನೆ ಮಕ್ಕಳು ಸಂಸಾರ ಅಂತ ಮಾತ್ರ ಅಂತಾಳೆ ರಚನಾ. ಪ್ರತಿಯೊಬ್ಬ ಸಾಮಾನ್ಯ ಹುಡುಗಿ ಬಯಸೋದು ಅದೇ ಅಲ್ವಾ ಅಂತಾನೆ ಜೀವ. ಏನೋ ಒಟ್ನಲ್ಲಿ ನನ್ ಕನ್ಸು ನೆರವೇರಿದ್ರೆ ಅಷ್ಟೇ ಸಾಕು ಅಂತಾಳೆ ರಚನಾ. ಅದ್ ನೆರವೇರ್ಬೇಕು ಅಂದ್ರೆ ನೀವು ಮೊದ್ಲು ಒಂದ್ ಮದ್ವೆ ಆಗ್ಬೇಕು, ಇಲ್ಲಿರೋ ತನಕ ಕಷ್ಟ, ಅದಕ್ಕೆ ನೀವು ಮೊದ್ಲು ಈ ಮನೆ ಬಿಟ್ಟು ಹೋಗ್ಬೇಕು, ನಿಮ್ಮದೇ ಆದಂತ ಒಂದ್ ಬದುಕನ್ನ ಕಟ್ಕೋಬೇಕು, ಒಳ್ಳೆ ಹುಡುಗನ ಆಯ್ಕೆ ಮಾಡ್ಕೊಂಡು ಸೆಟಲ್ ಆಗ್ಬೇಕು, ನಿಮ್ ಫ್ರೆಂಡ್ ಆಗಿ.
ನಿಮ್ಮ ಕನ್ಸನ್ನ ಈಡೇರಿಸೋದು ನನ್ನ ಕರ್ತವ್ಯ. ಹೇಳಿ, ಯಾವ ತರದ ಹುಡುಗನ ಇಷ್ಟಪಡ್ತೀರಾ ನೀವು? ಸಂಪ್ರದಾಯಸ್ಥ ಹುಡುಗನ ಅಥವಾ ವೆಸ್ಟರ್ನ್ ಟೈಪ್ ಹುಡುಗನ ಅಥವಾ ಇತ್ತೀಚೆಗೆ ಏನೋ ಒಂದು ಹೇಳ್ತಾರಲ್ಲ ವೈಬ್ ಹುಡುಗನ ಅಂತಾನೆ ಜೀವ. ಜೀವ, ಏನ್ ಮಾತಾಡ್ತಿದ್ದೀರಾ ನೀವು ಅಂತಾಳೆ ರಚನಾ. ರಿಯಾಲಿಟಿ, ನಾನ್ ನಿಮ್ಗೆ ತಾಳಿ ಕಟ್ಟಿಲ್ಲ, ನೀವು ನನ್ನಿಂದ ತಾಳಿ ಕಸ್ಕೊಂಡಿಲ್ಲ, ನಮ್ಮಿಬ್ರು ಮದ್ವೆ ಯಾವ ಫೀಲಿಂಗ್ಸು ಇಲ್ಲ. ಕೃಷ್ಣಂಗೋಸ್ಕರ ಗಂಡ ಹೆಂಡತಿ ವೇಷ ಹಾಕೊಂಡು ಪ್ರಪಂಚನ ಯಾಮಾರಿಸ್ತಿದೀವಿ. ಎಷ್ಟ್ ದಿನ ನಡೆಯುತ್ತೆ ಇದೆಲ್ಲ? ಒಂದಲ್ಲ ಒಂದಿನ ಇದಕ್ಕೆ ಕ್ಲೈಮ್ಯಾಕ್ಸ್ ತರಲೇಬೇಕು. ನಿಮ್ಮನ್ನ ಈ ಬಂಧನದಿಂದ ಬಿಡುಗಡೆ ಮಾಡ್ಲೇಬೇಕು. ನಿಮ್ಗೊಂದ್ ಲೈಫ್ ಇದೆ ರಚನಾ, ನಮ್ ಮೇಲಿರೋ ಅನುಕಂಪಕ್ಕೆ ಬಲಿಯಾಗಿ ಅದನ್ನ ಕಳ್ಕೋಬೇಡಿ ಅಂತಾನೆ ಜೀವ. ಆಗ ಕೃಷ್ಣ ಕೇಕ್ ಬಟ್ಲನ್ನ ಕೆಳಗಡೆ ಹಾಕ್ತಾಳೆ. ಇಬ್ರು ಶಾಕ್ನಿಂದ ಕೃಷ್ಣನ ನೋಡ್ತಾರೆ. You cheater ಅಂತ ಅಳ್ತಾಳೆ ಕೃಷ್ಣ. ಇಲ್ಲಿಗೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.